ಪ್ರಿಯ ವೀಕ್ಷಕರಿಗೆ ಎಚ್ ಎನ್ ಕೇಶವನ್ ಹುಲಿಕಲ್ ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ನಮ್ಮ ಮನೆಯಲ್ಲಿ ಶುಭ ಸಮಾರಂಭ ನಡೆದಾಗ ನಾದಸ್ವರದವರು ಇಲ್ಲ ಎಂದರೆ ಅದಕ್ಕೆ ಕಳೆನೇ ಇರುವುದಿಲ್ಲ, ನಮ್ಮ ಮನಸ್ಸಿಗೂ ಹಿತವಿರುವುದಿಲ್ಲ. ಆ ವಾದ್ಯದವರನ್ನು ಕರೆಸಿ ಅವರು ನುಡಿಸಿದಾಗ ನಮಗೆ ಮನಸ್ಸಿಗೆ ಪರಮಾನಂದವಾಗುತ್ತದೆ. ಹಾಗೆ ಇವರು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ದೊಡ್ಡಮಗ್ಗೆ ಗ್ರಾಮದ ವಿದ್ವಾನ್ ಕೇಶವಮೂರ್ತಿಯವರು ನಾದಸ್ವರವನ್ನು ನುಡಿಸಿದ್ದಾರೆ. ನೀವು ಒಮ್ಮೆ ಕೇಳಿ ಆನಂದಿಸಿ. ಇವರು ನಲವತ್ತು ವರ್ಷ ಸೇವೆಯನ್ನು ನಾದಸ್ವರ ನುಡಿಸಿ ಸಲ್ಲಿಸಿದ್ದಾರೆ. ಇವರು ಎಲ್ಲರಿಗೂ ಬಹಳ ಪ್ರೀತಿ ಅಚ್ಚುಮೆಚ್ಚಿನವರಾಗಿದ್ದಾರೆ ಮತ್ತು ಇವರು ಎಲ್ಲರಿಗೂ ಗೌರವವನ್ನು ಕೊಟ್ಟು ಮಾತನಾಡಿಸುವ ಸ್ವಭಾವದವರು. ಇಂಥ ಒಳ್ಳೆಯವರಿಗೆ ನಾವು ಶುಭ ಹಾರೈಸೋಣ ಬನ್ನಿ.
ಪ್ರೀತಿಯ ವೀಕ್ಷಕರೇ, ಈ ನಾದಸ್ವರದ ವಿಡಿಯೋವನ್ನು ನಿಮಗೆ ಹಾಕಿದ್ದೇವೆ, ನೀವು ಕೇಳಿದ್ದೀರಿ. ನಿಮಗೆ ಆನಂದವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. H N Keshavan Hulikal YouTube channel ಕಡೆಯವರಿಂದ ಧನ್ಯವಾದಗಳು.